ಸ್ನೇಹಿತರೆ ನಮಸ್ತೆ, PeepalTVಗೆ ಸ್ವಾಗತ. ನಾನು Murali Malur. ಸ್ನೇಹಿತರೆ, ಕನ್ನಡ ಪತ್ರಿಕೋದ್ಯಮದ ಒಂದು ರೀತಿ ಪಿತಾಮಹ ಅಂತಲೇ ಕರೆಯುವಂಥ ಪಿ ಲಂಕೇಶ್ ಅವರು ತಮ್ಮ ಟೀಕೆ ಟಿಪ್ಪಣಿ ಅನ್ನುವಂಥ ಬರಹದಲ್ಲಿ ಒಂದು ಲೇಖನಕ್ಕೆ ಇಟ್ಟಿಗೆ ಪವಿತ್ರವಲ್ಲ ಜೀವ ಪವಿತ್ರ ಅಂತ ಒಂದು ಟೈಟಲ್ನ ಕೊಡ್ತಾರೆ. ಆ ಒಂದು ಟೈಟಲ್ ಏನಿದೆ, ಈ ಒಂದು ಬಾಬ್ರಿ ಮಸೀದಿ ಧ್ವಂಸ ಆಯ್ತಲ್ವ, ಆ ಒಂದು ಗಲಭೆಗಳಲ್ಲಿ ಒಂದಷ್ಟು ಜನ ಏನು ಜೀವಗಳನ್ನು ಕಳ್ಕೊಳ್ತಾರೆ, ಸಾವಿರಾರು ಜನ ಅಮಾಯಕ ಜನ ಏನಿದ್ರು ಅವರ ಪರವಾಗಿ ಕಣ್ಣೀರಿಡ್ತಾ ಒಂದು ಬರೆದಂಥ ಒಂದು ಅರ್ಥಪೂರ್ಣವಾದಂಥ ಲೇಖನ ಅದು. ಅದಕ್ಕಿಂತಲೂ ಹಿಂದಿನಿಂದಲೂ ಮುಂಚಿನಿಂದಲೂ ಕೂಡ ಮತ್ತು ಇಲ್ಲಿ ತನಕ ಕೋಮು ಸಂಬಂಧಿತಂತಹ ಹತ್ಯೆಗಳು ಇವತ್ತಿನವರೆಗೂ ನಡೀತಲೇ ಇದ್ದಾವೆ. ಅದಕ್ಕೆ ಕಾರಣರಾದಂಥ ಒಂದಷ್ಟು ಜನರನ್ನು ಜೈಲಿಗೆ ಕಳಿಸ್ತಾನೇ ಇದ್ದಾರೆ. The next day ಮತ್ತೆ ಅದೇ ರೀತಿಯಾದಂಥ ಒಂದಷ್ಟು ಕೋಮು ಗಲಭೆಗಳು ಆಗುತ್ತೆ, ಕೊಲೆಗಳಾಗತ್ತೆ, ಹಿಂಸಾಚಾರ ಆಗುತ್ತೆ. ಇವೆಲ್ಲವೂ ಸಹ ಕಾಮನ್ ಅನ್ನುವಷ್ಟರ ಮಟ್ಟಿಗೆ ಭಾರತೀಯರ ಒಂದು ರೀತಿ ಒಗ್ಕೊಬಿಟ್ಟಿದ್ದಾರೆ. ಈ ಒಂದು ಸ್ಥಿತಿಗಳನ್ನು ನೋಡಿ ಅನುಭವಿಸಿ ಅನುಭವಿಸಿ ಅವುಗಳಕ್ಕೆ ಒಗ್ಗೊಳ್ತಾ ಬಂದ್ಬಿಟ್ಟಿದ್ದಾರೆ. ದೇವಸ್ಥಾನಗಳಿಗೆ ಅಂತ ಹೋದವರು ಪ್ರವಾಹಗಳಲ್ಲಿ ಕೊಚ್ಕೊಂಡು ಹೋಗುವಂಥ ಒಂದು ಘಟನೆಗಳು ಕೂಡ ನಡೀತಿದ್ದಾವೆ. ಮತ್ತು ಕಾಲು ತುಳಿತದಲ್ಲಿ ಏನು ಬಲಿಯಾಗುವಂಥ ಅದೆಷ್ಟೋ ಘಟನೆಗಳನ್ನು ನಾವು ಪ್ರತಿದಿನ ನೋಡ್ತಾನೆ ಇದ್ದಾವೆ, ಮತ್ತೆ ಸುಮ್ಮನೆ ಆಗ್ತಾನೆ ಇರ್ತವೆ. ಇತ್ತೀಚೆಗೆ ಜಮ್ಮುವಿನ ಕಾಟ್ರಾದಲ್ಲಿರುವಂಥ ವೈಷ್ಣೋದೇವಿ ಏನು ಫ್ಲಡ್ಸ್ ಆಯ್ತು ಅಲ್ಲಿ ಆಗಿದ್ದು ನಿಮ್ಗೆಲ್ರಿಗೂ ಸಹ ನೋಡಿರ್ಬೋದು, ನಿಮಗೆ ಒಂದಷ್ಟು ಸುದ್ದಿಗಳ ಮೂಲಕ ನಿಮಗೆ ತಲುಪಿರುತ್ತೆ ಅನ್ಕೋತೀನಿ. ಸುಮಾರು 41 ಜನರ ಸಾವಾಯಿತು ಅನ್ನುವಂಥ ವರದಿಗಳು ಈಗ ಅಲ್ಲಿ ಬರ್ತಿರುವಂಥದ್ದು. ಕುಂಭಮೇಳದಲ್ಲಿ 40 ಜನರ ಸಾವಾಗಿದೆ ಅನ್ನುವಂಥ ವರದಿ ಬಗ್ಗೆ ಸಾಕಷ್ಟು ಚರ್ಚೆಗಳು ಕೂಡ ಮಾಡಿದ್ದೀವಿ ನಾವೆಲ್ಲರೂ. ಈ ಹಿಂದೆ 2012ರಲ್ಲಿ ದರ್ಗಾ ಒಂದರಲ್ಲಿ 12 ಜನರ ಸಾವಾಗಿತ್ತು, ಏನು ಈ ರೀತಿಯಾದಂಥ ಕಾಲು ತುಳಿತದಿಂದಾಗಿ, ಅಲ್ಲಿ ಸಹ ಕಾಲು ತುಳಿತದಿಂದಲೇ ಆಗಿದ್ದಂಥದ್ದು. ಸೊ ಇಂಥ ಘಟನೆಗಳು ನಡೀತಾನೇ ಇದ್ದಾವೆ. ಇಂಥವುಗಳನ್ನು ನಿಯಂತ್ರಿಸೋದಕ್ಕೆ ನಮ್ಮ ವ್ಯವಸ್ಥೆ ಏನಿದೆ ಅದು ಪದೇ ಪದೇ ಫೇಲ್ ಆಗ್ತಾನೆ ಬರ್ತಾ ಇದೆ. ಬಟ್ RCB ತಂಡ ಏನು ಇತ್ತೀಚೆಗೆ ಮೊದಲನೇ ಬಾರಿಗೆ ಅವರು IPL ಗೆದ್ದಾಗ ಅದಾದ ಮೇಲೆ ನಡೆದಂಥ ಒಂದು ಏನು ಸಂಭ್ರಮಾಚರಣೆಯಲ್ಲಿ ಸರಿಸುಮಾರು 11 ಜನ ಅಭಿಮಾನಿಗಳು, ಏನು RCB ಅಭಿಮಾನಿಗಳ ಸಾವಾಯಿತು. ಈ ಸಾವುಗಳನ್ನು ರಾಷ್ಟ್ರೀಯ ದುರಂತ ಅಂತ ಇದೇ ವ್ಯವಸ್ಥೆ ಏನಿದೆ ಅದು ಪರಿಗಣಿಸುತ್ತೆ. ಅದಕ್ಕೊಂದು ತಂಡನ ರಚನೆ ಮಾಡಿ ಅದಕ್ಕೆ RCB ತಂಡನೇ ಜವಾಬ್ದಾರಿ ಅಂತ ಒಂದು ತೀರ್ಮಾನವನ್ನು ಕೊಡ್ತಾರೆ. ಬಟ್ ಧಾರ್ಮಿಕ ಸ್ಥಳಗಳಲ್ಲಿ ಆಗುವಂಥ ಒಂದಷ್ಟು ದುರಂತಗಳು, ಅದು ಯಾವುದೇ ಧರ್ಮ ಆಗಿರಲಿ, ಯಾವುದೇ ಧರ್ಮದ ಕ್ಷೇತ್ರಗಳಲ್ಲೇ ಆಗಿರಲಿ, ಅಲ್ಲಿ ನಡೆದಂತಹ ಇಂಥದ್ದೇ ಘಟನೆಗಳೇನಿದಾವೆ, ಇಂಥ ಘಟನೆಗಳಿಗೆ ಸಂಬಂಧಪಟ್ಟಂತೆ RCBಗೆ ತಗೊಂಡಂತಹ ಕ್ರಮಗಳನ್ನು ಈ ವ್ಯವಸ್ಥೆ ಅನ್ನುವಂಥದ್ದು ಈ ಜಾಗಗಳಲ್ಲಿ ತಗೊಳ್ಳೋದಿಲ್ಲ. ಯಾಕಂದರೆ ಅವರೆಲ್ರಿಗೂ ಏನು ಎಲ್ಲ ಈ ಒಂದು ವ್ಯವಸ್ಥೆ ಇದೆಯಲ್ಲ, ರಾಜಕೀಯ ವ್ಯವಸ್ಥೆ ಏನಿದೆ, ಅವರಿಗೆ ಇಲ್ಲಿ ಸತ್ತಂತಹ ಮನುಷ್ಯರಾಗಿರ್ಬೋದು, ಅಲ್ಲಿ ನೋವಿನಲ್ಲಿರ್ತಕ್ಕಂಥ ಮನುಷ್ಯರಾಗಿರ್ಬೋದು, ಅವ್ರು ಯಾರೂ ಸಹ ಮನುಷ್ಯರಾಗಿ ಕಾಣೋದೇ ಇಲ್ಲ. ಅದರ ಬದಲಾಗಿ ಅವರು ಒಂದು ರೀತಿ ವೋಟರ್ಸ್ ಆಗಿ ಕಾಣ್ತಾರೆ. RCB cup ಗೆದ್ದ ರಾತ್ರಿ ನಡೆದಂಥ ಏನು ಸಂಭ್ರಮ ಆಚರಣೆಗಳೇನಿತ್ತು, ಇಡೀ ಕಾರ್ಯಾಂಗ, ಶಾಸಕಾಂಗ, ಪೊಲೀಸ್ ವ್ಯವಸ್ಥೆ ಎಲ್ಲರೂ ಸಹ ಕಣ್ಣಾರೆ ಕಂಡಿದ್ರೂ ಕೂಡ ಮಾರನೇ ದಿನ ಏನು ಈ ಒಂದು ಸೆಲೆಬ್ರೇಷನನ್ನು ಇಟ್ಕೊಂಡಿದ್ರು, ಅದನ್ನು ಸರಿಯಾಗಿ ನಿರ್ವಹಿಸುವಂಥ ವ್ಯವಸ್ಥೆಯನ್ನು ಮಾಡ್ಕೊಳ್ಳದೆ ಸೋತಿದ್ದು ಇಲ್ಲಿನ ಕಾರ್ಯಾಂಗ, ಶಾಸಕಾಂಗ ಮತ್ತು ಪೊಲೀಸ್ ವ್ಯವಸ್ಥೆ. ಯಾರು ರಾತ್ರಿ ನೋಡಿದ್ರೋ ಅವರು ಬೆಳಗ್ಗೆ ಹೊತ್ತಿಗೆ ಅವ್ರು ಯಾವುದೇ ರೀತಿಯ ಒಂದು ಕ್ರಮಗಳನ್ನು ತೆಗೆದುಕೊಳ್ಳದೆ ಸೋಲಾಗಿದ್ದು ಅವ್ರದ್ದು ಅಂತಲೇ ಹೇಳಬೇಕು. ಲಕ್ಷಾಂತರ ಜನ ಸೇರ್ತಾರೆ ಅಂತ ಹೇಳೋದಕ್ಕೆ ಏನು ಗುಪ್ತಚರ ಇಲಾಖೆ ಏನಿದೆ ಅದರ ಮಾಹಿತಿನೇ ಬೇಕಾಗಿರಲಿಲ್ಲ. ಲಕ್ಷಾಂತರ ಜನ ಈ ಒಂದು ಸಂಭ್ರಮದಲ್ಲಿ ಸೇರ್ತಾರೆ ಅನ್ನುವಂಥದ್ದು ಕಾಮನ್ ಸೆನ್ಸ್ ಆಗಿರುವಾಗ ಅದಕ್ಕೆ ಸರಿಯಾದ ವ್ಯವಸ್ಥೆಯನ್ನು ಮಾಡ್ಕೊಳ್ಳದೆ ಹೋದದ್ದು. ಮೂಲಭೂತವಾಗಿ ಇಲ್ಲಿ ವ್ಯವಸ್ಥೆಯದ್ದೇ ತಪ್ಪು ಅಂತ ಹೇಳಬೇಕೇ ಹೊರತು ಈ ಒಂದು RCBಯ ತಂಡದ್ದಲ್ಲ ಅಂತಲೇ ಹೇಳಬೇಕಾಗುತ್ತೆ. RCB ಹತ್ರ ಯಾವುದೇ ಪ್ರೈವೇಟ್ ಆರ್ಮಿ ಆಗಲಿ, ಪ್ರೈವೇಟ್ ಪೊಲೀಸ್ ವ್ಯವಸ್ಥೆ ಆಗಲಿ, ಪಡೆ ಆಗಲಿ ಯಾವುದೂ ಇಲ್ಲ. ಅದೊಂದು ಒಂದು ಪಾಪ್ಯುಲರ್ ಆಗಿರುವಂಥ ಒಂದು ಪ್ರೈವೇಟ್ ಫ್ರಾಂಚೈಸಿ ಅಷ್ಟೇ. ಒಂದು ಜೀವ ಹೋದರೂ ಜೀವನೇ, ಹನ್ನೊಂದು ಜೀವ ಹೋದರೂ ಜೀವನೇ. ಹೀಗಿರುವಾಗ RCBಗೊಂದು ನ್ಯಾಯ, ಈ ಒಂದು ಗಣೇಶನ ಹಬ್ಬಗಳೇನು ನಡೀತಿದ್ದಾವೆ ಅವುಗಳಿಗೊಂದು ನ್ಯಾಯ ಅಂದರೆ ಹೆಂಗೆ ಸ್ವಾಮಿ? RCBಗೂ ಗಣೇಶನ ಹಬ್ಬಕ್ಕೂ ಏನು ಸಂಬಂಧ ಅನ್ನುವಂಥ ಡೌಟ್ ಬಂದಿರ್ಬೋದು. ಯಾಕಂದರೆ ಈಗ ತಾನೇ ಏನಪ್ಪ ಹೀಗೆ ಮಾತಾಡ್ತಿದ್ದಾನೆ ಅಂಥೇಳಿ. ಅದೇ ಇವತ್ತಿನ ಮೇಯ್ನ್ ಪಾಯಿಂಟ್. ಹೌದು, ನೀವು ಏನು ಪ್ರತಿ ಗಣೇಶ ಹಬ್ಬದಲ್ಲೂ ಸಹ ಎಲ್ಲೋ ಒಂದಷ್ಟು ಸಾವುಗಳಾಗ್ತಾನೆ ಇದ್ದಾವೆ, ಗಲಭೆಗಳಾಗ್ತಿದ್ದಾವೆ, ಆ ಘಟನೆಗಳು ನಡೀತಾನೆ ಇದ್ದಾವೆ, ಅಂಥವುಗಳೆಲ್ಲವನ್ನೂ ಸಹ ನೀವು ಕೇಳ್ತಾನೆ ಇರ್ತೀರಿ. ಪ್ರತಿಯೊಂದು ಗಣೇಶನ ಹಬ್ಬಗಳಲ್ಲೂ ಉತ್ಸವಗಳಲ್ಲೂ ಹತ್ತಾರು ಜನರ ಸಾವಾಗ್ತಾನೆ ಬರ್ತಾ ಇದೆ, ಕೋಮು ಗಲಭೆಗಳಾಗ್ತಿದ್ದಾವೆ. ಇಲ್ಲೊಂದು ಚಾರ್ಟ್ ಇದೆ, ಜಸ್ಟ್ ನೀವು ಒಂದ್ಸರಿ ಗಮನಿಸಿ ಎಲ್ಲೆಲ್ಲಿ ಎಷ್ಟೆಷ್ಟು ಸಾವಾಗಿದೆ ಅನ್ನುವಂಥದ್ದು ನಿಮಗೆ ಗೊತ್ತಾಗುತ್ತೆ. ಪಟಾಕಿ ಸ್ಫೋಟ ಆಗಿ 10ನೇ ಕ್ಲಾಸ್ ಏನು 10th student ಒಬ್ಬನ ಪ್ರಾಣ ಹೋಗುತ್ತೆ ಅಂದರೆ ಎಷ್ಟು ಬೇಜವಾಬ್ದಾರಿತನದಿಂದ ಅಲ್ಲಿನ ಜನ, ಏನು ಆ ಒಂದು ಸಂಭ್ರಮದಲ್ಲಿದ್ದಂಥ ಜನ, ಮೇಂಟೆನೆನ್ಸ್ ಮಾಡ್ತಿದ್ದಂಥ ಜನ ನಡ್ಕೊಂಡಿದ್ದಾರೆ ಅನ್ನುವಂಥದ್ದನ್ನು ಗಮನಿಸಬೇಕು. ಬರೀ ಕರ್ನಾಟಕದಲ್ಲಿ ಮೂರು ಸಾವಾಗಿದೆ, ಅದರಲ್ಲಿ 2 ಸಾವುಗಳು ಬೇಜವಾಬ್ದಾರಿಯಿಂದ ಆಗಿರುವಂಥದ್ದು. ದೇಶದ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಏನು ಜನರನ್ನು ಒಂದುಗೂಡಿಸುವಂಥ ಸಲುವಾಗಿ ಹುಟ್ಕೊಂಡಿದ್ದು ಅಂತ ಹೇಳಲಾದಂಥ ಈ ಒಂದು ಗಣೇಶನ ಉತ್ಸವ ಏನಿದೆ, ಇದೇ ದೇಶದ ಜನರನ್ನು, ಸಮುದಾಯಗಳನ್ನು ಒಂದು ರೀತಿ ಇಬ್ಬಾಗ ಮಾಡೋಕ್ಕೆ ಬಳಕೆ ಆಗ್ತದೆ ಅನ್ನುವಂಥದ್ದು ಎಂಥ ದುರಂತ ಸ್ಥಿತಿ ಅಂತಂದರೆ, ನಮ್ಗೆ ನಿಜವಾಗ್ಲೂ ಈ ಒಂದು ಹಬ್ಬ ಯಾಕಪ್ಪ ಬಂತು ಅಂತ ಅನಿಸ್ಬಿಡ್ಬೇಕು. ಆ ಮಟ್ಟಕ್ಕೆ ಇವತ್ತಿನ ದಿನ ಆ ಒಂದು ಹಬ್ಬವನ್ನು ಆಚರಣೆ ಮಾಡೋ ಲೆವೆಲ್ಗಳಿಗೆ ಇಳಿದು ಬಿಟ್ಟಿದ್ದಾರೆ. ಯಾವುದನ್ನ ಸ್ಪೋರ್ಟ್ಸ್ ಆಗಿರಲಿ, ಧಾರ್ಮಿಕ ಆಚರಣೆಗಳಾಗಿರಲಿ, ಜನರನ್ನು, ಜನ ಸಮುದಾಯಗಳೇನಿದ್ದಾವೆ ಅವುಗಳನ್ನು ಒಗ್ಗೂಡಿಸುವಂಥ ಕೆಲಸ ಮಾಡಬೇಕಾಗತ್ತೆ. ಜನರಲ್ಲಿ ಏಕತೆಯ ಒಂದು ಸೌಹಾರ್ದತೆಯ ಭಾವನೆ ಏನಿದೆ ಆ ಭಾವನೆಯನ್ನು ಮೂಡಿಸುವಂಥ ಕೆಲಸಗಳು ಇಲ್ಲಿ ಆಗಬೇಕಾಗಿರುವಂಥದ್ದು, ಇಲ್ಲಿ ಮಾಡಬೇಕಾಗಿರುವಂಥದ್ದು. ಸಂವಿಧಾನದ ಪೀಠಿಕೆಯಲ್ಲಿ ಸ್ಪಷ್ಟವಾಗಿ ಉಲ್ಲೇಖ ಮಾಡಿರುವಂಥ ನ್ಯಾಯ, ಸ್ವಾತಂತ್ರ್ಯ, ಸಮಾನತೆ ಮತ್ತು ಭ್ರಾತೃತ್ವವನ್ನು ಸಾಧಿಸುವಂಥ ಕೆಲಸಗಳು ಎಲ್ಲದರಿಂದಲೂ ಆಗಬೇಕು. ಯಾವುದೇ ಆಚರಣೆಗಳಾಗಿರಲಿ, ಯಾವುದೇ ಏನು ಕ್ರೀಡೆಗಳಾಗಿರಲಿ, ಇವೆಲ್ಲವುಗಳಿಂದಲೂ ಕೂಡ ಇವನ್ನು ಸಾಧಿಸುವಂಥ ಕೆಲಸ ಆಗಬೇಕು. ಇಲ್ಲಿನ ಒಗ್ಗಟ್ಟನ್ನು ಒಡೆದು ಒಬ್ಬರ ಸ್ವಾತಂತ್ರ್ಯವನ್ನು ಕಸಿಯುವಂಥ ಕೆಲಸ ಆಗಲಿ, ಕ್ರಿಯೆ ಆಗಲಿ ಆ ರೀತಿ ಆಗಬಾರ್ದು. ಬಟ್ ಆ ಒಂದು ಕ್ರಿಯೆಯಾಗಿ ಮಾರ್ಪಟ್ಟಿರುವಂಥದ್ದು ದುರಂತ ಅಲ್ಲದೆ ಮತ್ತೇನು ಅಂತ ನಾವು ನಮ್ಮನ್ನೇ ಪ್ರಶ್ನೆ ಮಾಡ್ಕೋಬೇಕಾಗ್ತದೆ. ಸೌಹಾರ್ದತೆಯ ತವರೂರಂತೆ ಕಂಗೊಳಿಸ್ತಾ ಇದ್ದ ಏನು ನಮ್ಮ ಮಂಡ್ಯದಲ್ಲಿ ಕಳೆದ ಬಾರಿ ನಡೆದಂತಹ ಗಣೇಶೋತ್ಸವದಲ್ಲಿ ಕೋಮುದಳ್ಳುರಿ ಜ್ವಾಲೆಯನ್ನು ಹಬ್ಬಿಸ್ಬಿಟ್ಟಿದ್ರು ಕೆಲವರು. ಇದು ಪ್ರತಿ ವರ್ಷ ರಿಪೀಟ್ ಆಗ್ತಾ ಇದ್ದರೂ ಕೂಡ ಎಲ್ಲ ಇಲಾಖೆಗಳು ಕಣ್ಣು ಮುಚ್ಕೊಂಡು ಸುಮ್ಮನೆ ಆಗ್ತಿದ್ದಾವೆ. ಚರ್ಚ್ಗಳ ಮುಂದೆ ಹೋಗಿ ಮತ್ತು ಮಸೀದಿಗಳ ಮುಂದೆ ಹೋಗಿ ಜೋರಾಗಿ DJ ಸೌಂಡ್ಗಳನ್ನು ಹಾಕ್ಕೊಂಡು ಬೇರೆ ಬೇರೆ ಧರ್ಮದವ್ರು ಯಾರು ಇರ್ತಾರೆ ಅವ್ರ ವಿರುದ್ಧ ಒಂದು ರೀತಿ ಘೋಷಣೆಗಳನ್ನು ಕೂಕ್ಕೊಂಡು ಅವ್ರನ್ನ ಟ್ರಿಗರ್ ಮಾಡುವಂಥ ಮಾತುಗಳನ್ನು ಮಾತನಾಡಿಕೊಂಡು ಈ ಒಂದು ಡೇಂಜರಸ್ ಪ್ಯಾಷನ್ ಆಗಿ ಈ ಒಂದೆಲ್ಲವೂ ಸಹ ಮಾರ್ಪಡ್ತಾ ಮಾರ್ಪಡ್ತಾ ಬರ್ತಾ ಇದೆ. ಅದು ಎಂತೆಂಥ ಘೋಷಣೆಗಳನ್ನು ಇವ್ರು ಕೂಗ್ತಿದ್ದಾರೆ ಅಂದರೆ ಸಜ್ಜನರು ಅಂತ ಅನ್ಸ್ಕೊಳ್ಳೋರ ಕಿವಿಗಳು ಕೂಡ ತೂತು ಬಿದ್ದೋಗ್ಬೇಕು, ಹೃದಯವಂತ ಅಂತ ಅನ್ಸ್ಕೊಂಡವರ ಹೃದಯ ಕೂಡ ಒಡೆದೋಗುವಂಥ ಹೀನಾತಿ ಹೀನವಾಗಿ ಒಂದಷ್ಟು ಘೋಷಣೆಗಳು ಕೆಲವರಿಂದ ಬರ್ತವೆ. ನೀವು ಗಣೇಶನನ್ನು ಬಿಡುವಂಥ ಟೈಮಲ್ಲಿ, ಏನೋ ವಿಸರ್ಜನೆ ಮಾಡುವಂಥ ಟೈಮಲ್ಲಿ ನೋಡಿರ್ಬೇಕು, ನಮ್ಮ ಸುತ್ತಮುತ್ತ ಏರಿಯಾಗಳನ್ನೇ ಗಮನಿಸಿ, ಒಂದು ರೀತಿ ಬಿಗುವಿನ ವಾತಾವರಣ ಅಲ್ಲಿ ಕಾಣುತ್ತೆ ನಿಮಗೆ. ಆ ಒಂದು ಬಿಗುವಿನ ವಾತಾವರಣ ಹೆಚ್ಚು ಕಡಿಮೆ ಆ ಒಂದು 3-4 ಗಂಟೆಗಳು ನಿಮ್ಮನ್ನು ಕಾಡುತ್ತೆ. ಶಾಂತ ಮೂರ್ತಿ ಸ್ವರೂಪನೇ ಆಗಿರುವಂಥ ಮಕ್ಕಳು ಅತಿ ಹೆಚ್ಚಾಗಿ ಇಷ್ಟಪಡುವಂಥ ಗಣೇಶನ ಕೈಗೆ ಚಿತ್ರ ವಿಚಿತ್ರವಾಗಿರುವಂಥ ಆಯುಧಗಳನ್ನು ಕೊಟ್ಟು ವಿನಾಯಕನಿಗೆ ಹಿಂದುತ್ವದ ಒಂದು ಲೇಬಲನ್ನು ಅಂಟಿಸ್ಬಿಟ್ಟು ಅನ್ಯ ಧರ್ಮೀಯರು ಯಾರ್ಯಾರು ಇರ್ತಾರೋ ಅವರನ್ನು ಹೀಯಾಳಿಸುವಂಥದ್ದು, ಏನೋ ದೇವರ ಮೆರವಣಿಗೆಯಲ್ಲಿ ಅಶ್ಲೀಲ ಹಾಡುಗಳನ್ನು ಹಾಕ್ಕೊಂಡು ಡ್ಯಾನ್ಸ್ ಮಾಡುವಂಥದ್ದು ಇರ್ಬೋದು, ಕುಡಿದು ಚಿತ್ತಾಗುವಂಥದ್ದು ಇರ್ಬೋದು, ಡ್ರಗ್ಸು ಗಾಂಜಾ ಇವೆಲ್ಲವೂ ಸಹ ಈಗ ಒಂದಷ್ಟು ಏರಿಯಾಗಳಲ್ಲಿ ತೀರಾ ಕಾಮನ್ ಅನ್ನುವಂಥ ಮಟ್ಟಕ್ಕೆ ಬಂದುಬಿಟ್ಟಿದ್ದಾವೆ. ಮತ್ತು ಹೆಣ್ಣು ಮಕ್ಕಳನ್ನು ಚುಡಾಯಿಸುವಂಥದ್ದು ಇರ್ಬೋದು, ಪಟಾಕಿಗಳನ್ನು ಸಿಡಿಸಿ ನಾನ್ಸೆನ್ಸ್ ಕ್ರಿಯೇಟ್ ಮಾಡುವಂಥದ್ದು ಇರ್ಬೋದು, ಈ ಎಲ್ಲದಕ್ಕೂ ಕೂಡ ಗಣೇಶನನ್ನು ಬಳಸ್ಕೊಳ್ಳಾಗ್ತದೆ. ಈ ಬಳಸ್ಕೊಳ್ಳಾಗ್ತದೆ ಅನ್ನುವಂಥದ್ರಲ್ಲೇ ತುಂಬ ನೀವು ಅರ್ಥ ಮಾಡ್ಕೋಬೇಕಾಗತ್ತೆ ಗಣೇಶ ಮೂರ್ತಿ ಇವತ್ತಿನ ದಿನ ಯಾವ ಮಟ್ಟಕ್ಕೆ ತಗೊಂಡೋಗಿಡ್ತಾ ಇದ್ದಾರೆ ಅಂತ. ಅದಷ್ಟೇ ಅಲ್ಲದೆ ಚಂದಾ ವಸೂಲಿ ಮಾಡೋ ಅಂಥ ನೆಪದಲ್ಲಿ ರೋಲ್ ಕಾಲ್ಗೆ ಇಳಿಯುವಂಥದ್ದಾಗಿರ್ಬೋದು, ಚಂದಾ ಕೊಡದೇ ಇರೋರನ್ನು ಒಡೆಯುವಂಥದ್ದಾಗಿರ್ಬೋದು, ಎಲ್ಲವೂ ಸಹ ಕೆಲವು ಕೆಲವು ಜಾಗಗಳಲ್ಲಿ ಮಾಮೂಲಿ ಅನ್ನುವಷ್ಟರ ಮಟ್ಟಿಗೆ ಬಂದು ಇಳ್ತಿದೆ. ಒಟ್ಟಿನಲ್ಲಿ ಗಣೇಶೋತ್ಸವ ಏನು RSS ನಡೆಸ್ತಿದ್ದಂತಹ ಏನು ಶೋಭಾಯಾತ್ರೆ ಏನಿದೆ ಆ ಒಂದು ಮಟ್ಟಕ್ಕೆ ಬಂದು ಇಳಿದಿದೆ, ಇಳಿಸಲಾಗಿದೆ ಅಂತಲೇ ಹೇಳಬೇಕು. ಟು ಬಿ ಫ್ರ್ಯಾಂಕ್ ಹೇಳಬೇಕಂದ್ರೆ ನನ್ನ ಕ್ಲಾಸ್ಮೇಟ್ಸ್ ಜೊತೆ ಸೇರಿ ನಾವು ಸಹ ಸುಮಾರು ವರ್ಷಗಳು, ಸುಮಾರು 14-15 ವರ್ಷಗಳು ಸಹ ನಾವು ಈ ಒಂದು ಗಣಪತಿಯನ್ನು ಕೂರಿಸ್ತಾ ಬಂದಿದ್ದೀವಿ. ನನ್ನ ಫ್ರೆಂಡ್ಸ್ ಎಲ್ರಿಗೂ ಸಹ ಈ ಒಂದು ಹಬ್ಬ ಅಂತಂದರೆ ಒಂದು ರೀತಿ ಸೆಂಟಿಮೆಂಟ್. ನನಗೆ ಇದ್ರ ಬಗ್ಗೆ ಅಷ್ಟಾಗಿ ಏನು ಇಂಟ್ರೆಸ್ಟ್ ಇಲ್ಲದೇ ಇದ್ದರೂ ಕೂಡ ನನ್ನ ಸ್ನೇಹಿತರ ಒಂದು ನಂಬಿಕೆಗಳು ಏನಿದ್ದಾವೆ ಆ ನಂಬಿಕೆಗಳನ್ನು ನಾನು ಯಾವತ್ತಿಗೂ ಸಹ ಹಲ್ಲಗೆಳಿತಾ ಇರಲಿಲ್ಲ. ಮತ್ತು ಅವ್ರ ಜೊತೇಲಿ ಇರ್ತಿದ್ದೆ, ಅವ್ರ ಜೊತೇಲಿ ಅವ್ರು ಮಾಡುವಂಥ ಎಲ್ಲ ಕೆಲಸಗಳಲ್ಲೂ ನನ್ನ ಒಂದು ಪಾತ್ರ ಕೂಡ ಇರ್ತಾಯಿತ್ತು. ಇಲ್ಲಿರುವಂತಹ ವೆಜಿಟೇಬಲ್ ಗಣೇಶ ಏನು ಕಾಣಿಸ್ತಿದೆ ನಿಮಗೆ ಸ್ಕ್ರೀನ್ ಮೇಲೆ, ಆ ಗಣೇಶ ಮೂರ್ತಿಯನ್ನು ನಾನೇ ಮಾಡಿದ್ದು. ಸೊ 2014ರಲ್ಲಿ ಅನಿಸುತ್ತೆ. ಅಲ್ಲಿ ಯಾವ ಧರ್ಮವನ್ನು ಸಹ ನಾವು ನಮ್ಮ ಎಂಟೈರ್ ಟೀಮ್ ಆಗಿರ್ಬೋದು ನಾವು ದ್ವೇಷ ಮಾಡ್ತಾ ಇರಲಿಲ್ಲ. ಯಾರ ಬಗ್ಗೆನೂ ಆಗಲಿ ಕೆಟ್ಟದಾಗಿ ಮಾತಾಡ್ತಾ ಇರಲಿಲ್ಲ. ಮಾತಾಡೋಕ್ಕೆ ನಾವು ಯಾರನ್ನೂ ಬಿಡ್ತಾನೂ ಇರಲಿಲ್ಲ ಅಲ್ಲಿ. ಇನ್ಫ್ಯಾಕ್ಟ್ ನಮ್ಮಲ್ಲಿ ಎಲ್ಲ ಜಾತಿ ಧರ್ಮದವರು ಕೂಡ ಇದ್ದರು. ಮುಸ್ಲಿಂ ಸ್ನೇಹಿತ ಕೂಡ ನಮ್ಮ ಜೊತೆನೇ ಇರ್ತಿದ್ದ ಈ ಒಂದು ಹಬ್ಬದ ಮುಗಿಯೋ ತನಕ, ಶುರುವಿನಿಂದ ಮುಗಿಯೋ ತನಕ.
ಈ ರೀತಿ ನನ್ನೂರಲ್ಲಿರುವಂತಹ ಬಹುತೇಕ ಹುಡುಗರ ಟೀಮ್ ಏನಿದೆ ತುಂಬ ಅಚ್ಚುಕಟ್ಟಾಗಿ ನಡೆಸ್ಕೊಂಡು ಬರ್ತಿದ್ದಾರೆ ಈ ಒಂದು ಗಣೇಶ ಹಬ್ಬವನ್ನು. ಸುಮಾರು ಯಾವುದೇ ಏರಿಯಾಗಳಿಗೆ ಹೋದರೂ ಅಲ್ಲೊಂದು ಒಂದು ಸ್ನೇಹ ಪ್ರೀತಿ ಅನ್ನುವಂಥದ್ದು ನಿಮಗೆ ಸಿಗುತ್ತೆ. ಕೆಲವು ಕಡೆ ಈ ಒಂದು ಗಣೇಶ ವಿಸರ್ಜನೆ ಮಾಡಿದಂಥ ಗಣೇಶ ಮೂರ್ತಿಗಳ ಪರಿಸ್ಥಿತಿಯನ್ನು ನೋಡಿದ್ರೆ ನಾಸ್ತಿಕರಾದವರು ಸಹ ಅಯ್ಯೋ ಏನಪ್ಪ ಅಂತ ಅನಿಸುವ ಮಟ್ಟಿಗೆ ಅವರಿಗೆ ಕರುಳು ಚುರುಕ್ ಅಂತ ಅನಿಸುತ್ತೆ. ಹೊಂಡದಿಂದ ಮೇಲ್ಗಡೆ ಎತ್ತಿ ಗಣೇಶ ಮೂರ್ತಿಗಳನ್ನು ಏನು ಸುತ್ತಿಗೆ ಅಂತ ಜಜ್ಜಿ ಪುಡಿ ಮಾಡಿ ಅದನ್ನು ಬಿಸಾಡುವಂಥದ್ದು, ಮತ್ತು JCBಗಳಿಂದ ಅವುಗಳನ್ನು ಅದುಮುವಂಥದ್ದು, ನುಚ್ಚು ನೂರು ಮಾಡಿ ಅವುಗಳನ್ನು ನದಿಗೆ ಹಾಕೋದು, ಏನು ಕೆರೆಗಳಿಗೆ ಹಾಕುವಂಥದ್ದು, ಈ ರೀತಿ ಎಲ್ಲ ಕ್ರಿಯೆಗಳನ್ನು ನಡೀತಾ ಇದ್ದಾವೆ. ಇವುಗಳನ್ನು ಏನಂತ ಕರೆಯೋದಕ್ಕೆ ಸಾಧ್ಯ? ಯಾವುದೇ ಧರ್ಮದಲ್ಲಿ ಇಲ್ಲದಂತಹ ಮೂರ್ತಿ ಭಂಜಕ ಕ್ರಿಯೆ ಅನ್ನುವಂಥದ್ದು ಈಗ ಹಿಂದೂ ಧರ್ಮದಲ್ಲಿ ಉಟ್ಕೊಂಡ್ಬಿಟ್ಟಿದೆ. ಜನರ ದೈವ ಭಕ್ತಿಯನ್ನು, ಜನರ ಭಾವನೆಗಳನ್ನು, ಅಶ್ಲೀಲತೆ ಅವುಗಳನ್ನು ಇವತ್ತು ಪ್ರಶ್ನೆ ಮಾಡೋ ಮಟ್ಟಕ್ಕೆ ಈ ಕೆಲವು ಜನ ತಗೊಂಬಂದು ಈ ಒಂದು ಹಬ್ಬವನ್ನು ನಿಲ್ಲಿಸ್ತಾ ಇದ್ದಾರೆ. ಪ್ರಾರ್ಥನೆ ಆಗಲಿ ಅಥವಾ ಪೂಜೆ ಆಗಲಿ ತೀರಾ ನಿಶಬ್ದವಾಗಿ ಅಥವಾ ಇನ್ನೊಬ್ಬರಿಗೆ ಸಮಸ್ಯೆ ಮಾಡದೇ ಇರೋ ರೀತಿ, ಮತ್ತು ಆ ಒಂದು ಹಬ್ಬಗಳಿಗೆ, ಆ ಒಂದು ಪ್ರಾರ್ಥನೆಗಳಿಗೆ, ಆ ಒಂದು ಪೂಜೆಗಳಿಗೆ ಗೌರವ ಕೊಡೋ ರೀತಿ ಇರಬೇಕೇ ವಿನಃ ಅದೊಂದು ತೀರಾ ಖಾಸಗಿ ಮತ್ತು ವೈಯಕ್ತಿಕವಾಗಿ ಅವುಗಳನ್ನು ನಂಬಿಕೊಂಡು ನೋಡಿಕೊಂಡು ಅವುಗಳನ್ನು ಉಳಿಸ್ಕೊಂಡು ಬೆಳೆಸ್ಕೊ ಬರಬೇಕಾಗಿದೆ. ಬಟ್ ಈಗ ಮಾಡ್ತಿರ್ತಕ್ಕಂಥದ್ದು ಎಲ್ಲ ಒಂದು ರೀತಿ ಆಡಂಬರ ಅನ್ನುವಷ್ಟರ ಮಟ್ಟಕ್ಕೆ ತಂದಿದ್ದಾರೆ. ದೇವರು ಮತ್ತು ದೇವರ ಆರಾಧನೆ, ಆರಾಧಕರು ಯಾರ್ಯಾರು ಇರ್ತಾರೋ ಅವ್ರ ಮಧ್ಯೆ ಒಂದು ಸಂಬಂಧ, ಒಳ್ಳೆ ರೀತಿಯ ಸಂಬಂಧ ಏರ್ಪಡೋದಕ್ಕೆ ಒಂದು ಉತ್ತಮ ಮಾರ್ಗ ಅಂತಂದರೆ ಈ ರೀತಿಯ ಪೂಜೆಗಳು, ಅವರವ್ರ ನಂಬಿಕೆ ಇಟ್ಕೊಂಡಿರ್ತಕ್ಕಂಥ ಪೂಜೆಗಳು ಅಂತ ಹೇಳ್ಬೋದು. ಈ ಒಂದು ಮಾರ್ಗ ಏನಿದೆ, ಈ ಒಂದು ಮಾರ್ಗದ ಮಧ್ಯೆನೇ ಅಶ್ಲೀಲ ಡಿಜೆಗಳು ಬಂದು ಸುಳಿದಿದ್ದಾವೆ. ಮತ್ತು ಪರಿಸರಕ್ಕಾಗಲಿ ಜೀವಕ್ಕಾಗಲಿ ಮಾರಕ ಆಗಿರುವಂಥ ಒಂದಷ್ಟು ಪಟಾಕಿ ಸದ್ದುಗಳು ಬಂದು ಇವತ್ತು ಸೌಂಡ್ ಮಾಡ್ತಾ ಇದ್ದಾವೆ. ಹುಸಿ ಭಕ್ತಿ ಏನಿದೆ ಅವು ತುಂಬ ಪರಾಕಾಷ್ಠೆಯಲ್ಲಿ ತೇಲುವಂಥ ಹುಸಿ ಭಕ್ತರ ರಂಪಾಟಗಳು ಕೂಡ ಈ ಒಂದು ಪ್ಯೂರ್ ಆಗಿರುವಂತಹ ಒಂದು ಸಂಬಂಧದ ಮಧ್ಯೆ ಬಂದು ನುಸುಳ್ಕೊಂಡಿದೆ. ಪೊಲೀಸ್ ಇಲಾಖೆ ಡಿಜೆಗೆ ಪರ್ಮಿಷನ್ ಕೊಡ್ತಿಲ್ಲ. ಬಟ್ ಈಗ ಈ ರಾಜಕಾರಣಿಗಳೇನಿದ್ದಾರೆ ಅವರು ಪರ್ಮಿಷನ್ ಕೊಟ್ಟು ಈ ಒಂದು ಎಲ್ಲವನ್ನು, ಆಚರಣೆಗಳ ಎಲ್ಲವನ್ನೂ ಸಹ ಒಂದು ಗಬ್ಬೆಬ್ಬಿಸುವಂಥ ಕೆಲಸಗಳನ್ನು ಮಾಡ್ತಿದ್ದಾರೆ. ಎಂಥ ಕರ್ಮ ಇದು ಅಂತಂದರೆ ಜಸ್ಟ್ ಎಲ್ಲರ ಮೇಲೂ ಸಹ ಒಂದು ರೀತಿ ಬೇಸರ ಆಗುವ ಮಟ್ಟಿಗೆ ಇವತ್ತು ನಮಗೆ ಬೇಜಾರಾಗತ್ತೆ. ಖುಷಿ ಖುಷಿಯಾಗಿ ಹ್ಯಾಪಿಯಾಗಿ ಹ್ಯಾಪಿಯಾಗಿ ಹಬ್ಬ ಮಾಡಿ ಅಂತ ಬಾಯ್ ಬಾಯ್ ಬಡ್ಕೊಂಡು ಹೇಳ್ತಿದ್ರು ಸಹ ಪೊಲೀಸ್ ಇಲಾಖೆಯವರು ಈ ಎಲ್ಲ ಜನ ಯಾರಿದ್ದಾರೆ, ಕೆಲವು ಜನ ಅವರು ಗಬ್ಬೆಬ್ಬಿಸೋದ್ರಲ್ಲೇ ಒಂದು ಹೆಜ್ಜೆ ಮುಂದೆ ಇಟ್ಕೊಂಡು ಹೋಗ್ತಿದ್ದಾರೆ ಅಂತಲೇ ಹೇಳಬೇಕು. ಗಣೇಶೋತ್ಸವನ ಯಾವ ಉದ್ದೇಶಕ್ಕೆ ಪ್ರಾರಂಭ ಮಾಡಿದ್ರು ಅನ್ನೋದನ್ನು ಬಿಟ್ಟು, ಪ್ರಾರಂಭ ಏನೋ ಆಗಿದ್ದಾಯಿತು, ಅವುಗಳನ್ನು ಬಿಟ್ಟು ಆ ಹಬ್ಬವನ್ನು ಎಲ್ಲರೂ ಸಹ ಸಂಭ್ರಮದಿಂದ ಆಚರಣೆ ಮಾಡೋ ರೀತಿ ಆಗಬೇಕಾಗಿದೆ. ಬಟ್ ಅಲ್ಲಿ ಆ ಗಲಾಟೆ, ಇಲ್ಲಿ ಈ ಗಲಾಟೆ, ಅಲ್ಲಿ ಟೆಂಟ್ ಸುಟ್ಟೋಯ್ತು, ಅಲ್ಲಿ ಇನ್ಯಾರಿಗೋ ಇನ್ನೇನೋ ಆಯಿತು, ಅಲ್ಲಿ ಯಾರ್ದೋ ಸಾವಾಯಿತು, ಈ ಎಲ್ಲ ಏನು ಕಹಿ ಘಟನೆಗಳು ಅಂತ ಏನು ಕರಿತೀವಿ ಅವೆಲ್ಲವೂ ಸಹ ನಿಲ್ಲಬೇಕಾಗಿದೆ. ಸೊ RCB ಸಂಭ್ರಮಾಚರಣೆಯಲ್ಲಿ ಆದಂಥ ಸಾವು ನೋವುಗಳಿಗೆ ತೆಗೆದುಕೊಂಡಂಥ ಕಠಿಣ ಕ್ರಮಗಳೇನಿದ್ದಾವೆ ಅವುಗಳನ್ನು ಈ ಒಂದು ಗಣೇಶೋತ್ಸವದಲ್ಲಿ ಆದಂಥ ಒಂದಷ್ಟು ಸಾವುಗಳಿಗೂ ಸಹ ತೆಗೆದುಕೊಳ್ಬೇಕಾದಂಥ ಪರಿಸ್ಥಿತಿ ಬಂದು ತಲುಪಿದೆ. ಸಾವುಗಳಿಗೆ ಕೊಡಿಸ್ಬೇಕಾದಂಥ ನ್ಯಾಯ ಕೂಡ ಇವತ್ತು ಈ ಒಂದು ವ್ಯವಸ್ಥೆನೇ ಆ ಒಂದು ನ್ಯಾಯವನ್ನು ಕಲ್ಪಿಸ್ಕೊಡ್ಬೇಕಾಗತ್ತೆ. ಗೊತ್ತಿದ್ದೋ ಗೊತ್ತಿಲ್ಲದೇನೋ ಆ ಒಂದು ಸಂಭ್ರಮಗಳಲ್ಲಿ ಭಾಗವಹಿಸಿ ಸತ್ತಂಥ ಆತ್ಮಗಳೇನಿದ್ದಾವೆ ಅವುಗಳಿಗೆ ಶ್ರದ್ಧಾಂಜಲಿ ಸಲ್ಲಿಸುವಂತಹ ಕ್ರಿಯೆ ಏನೋ ಆ ಕ್ರಿಯೆ ಆಗಬೇಕಾಗಿದೆ. RCBಗೆ ಒಂದು ಸಂಭ್ರಮಾಚರಣೆಯಲ್ಲಿ ಆದಂಥ ಒಂದಷ್ಟು ಸಾವುಗಳಿಗೆ ಅಷ್ಟೆಲ್ಲ ಮರುಗುವಂಥ ಜನ ಏನು ನಾವೆಲ್ಲ ತುಂಬ ಬೇಸರದಿಂದ ಮಾತನಾಡಿದಂಥ ಜನ ಏನಿದ್ದೀವಿ, ಇದೇ ಗಣೇಶೋತ್ಸವದ ನೆಪದಲ್ಲಿ ಸುಮಾರು ದಶಕಗಳಿಂದ ಆಗ್ತಿರುವಂಥ ನೂರಾರು ಸಾವುಗಳಿಗೆ ಯಾಕೆ ನಾವು ಮರುಗ್ತಾ ಇಲ್ಲ ಅನ್ನುವಂಥ ಪ್ರಶ್ನೆ ನಮ್ಮನ್ನು ನಾವೇ ಕೇಳ್ಕೋಬೇಕಾಗುತ್ತೆ. ಯಾಕೆ ಈ ಒಂದು ವ್ಯವಸ್ಥೆಯನ್ನು ನಾವು ಪ್ರಶ್ನೆ ಮಾಡ್ತಿಲ್ಲ ಅನ್ನೋದನ್ನು ಕೂಡ ನಮ್ಮನ್ನು ನಾವು ಕೇಳ್ಕೋಬೇಕಾಗತ್ತೆ. ಇಲ್ಲಿನ ಕೋಮು ವ್ಯಾಧಿಗಳ ದಾಹಕ್ಕೆ ಇನ್ನಷ್ಟು ಜೀವಗಳು ಬಲಿಯಾಗಬೇಕು ಅನ್ನುವಂಥ ಪ್ರಶ್ನೆಯನ್ನು ಇಲ್ಲಿ ನಾವು ಎತ್ತಬೇಕಾಗತ್ತೆ. ಇನ್ನೆಷ್ಟು ಬಲಿಯನ್ನು ಅದು ಕೇಳ್ತಿದೆ ಅನ್ನುವಂತಹ ಎದೆ ನಡುಗುವಂಥದ್ದು ಮತ್ತು ಹೃದಯ ಮಿಡಿಯುವಂಥ ಸೂಕ್ಷ್ಮ ಸಂವೇದನೆಯ ಇರುವಂಥ ನಾವಾದರೂ ಒಂದು ಪ್ರಶ್ನೆಗಳನ್ನು ಕೇಳಬೇಕಾದದ್ದು ಈ ಕ್ಷಣದ ಮತ್ತು ಪ್ರತಿ ಕ್ಷಣದ ದರ್ದು ಅಂತ ನಮ್ಮನ್ನು ನಾವೇ ಪ್ರಶ್ನೆ ಮಾಡ್ಕೋಬೇಕಾಗುತ್ತೆ. ಅದಕ್ಕೇ ಮೊದಲೇ ಹೇಳಿದ್ದು, ವ್ಯವಸ್ಥೆಗೆ RCBಗೊಂದು ನ್ಯಾಯ, ಗಣೇಶನಿಗೊಂದು ನ್ಯಾಯ, ಏನು ಸ್ವಾಮಿ ಇದು ಅನ್ಯಾಯ ಅಂತ. Thanks for watching. Video ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಸಹ ಶೇರ್ ಮಾಡೋದು ಮರಿಬೇಡಿ.